ನಮ್ಮದು ನೈತಿಕ ಬೆಂಬಲ, ಇನ್ನೊಂದು ಮಾಡೋಕ್ಕಾಗಲ್ಲ ಅಂತ ಏನೇನೋ ಹೇಳ್ತಾ ಇದ್ರು. ಇವತ್ತು ಇದಕ್ಕೇನು ಹೇಳಂಗಿಲ್ಲ. 26ನೇ ತಾರೀಕು ಕನಿಷ್ಠ 2 ಕೋಟಿ ಈಡ್ಗಾಯಿ ಒಡೆಯುವ ಚಳುವಳಿ ಇಡೀ ರಾಜ್ಯಾದ್ಯಂತ, ಅಖಂಡ ಕರ್ನಾಟಕಾದ್ಯಂತ ಮಾಡಬೇಕು ಅಂತ ಮಾಡಿದ್ದೀವಿ. ಮಹದಾಯಿ ಕಳಸಾ ಬಂಡೂರಿ ಅದ್ಭುತವಾಗಿ ನಮ್ಮ Mangaluru ಮತ್ತು Udupi ಇಲ್ಲಿ ಇದು ಪ್ರವಾಸಿ ಅದ್ಭುತವಾದಂಥ ಪ್ರವಾಸಿ ಕೇಂದ್ರ ಆಗಬೇಕು. ಮತ್ತು ಇಲ್ಲಿ ಕನಿಷ್ಠ ವರ್ಷಕ್ಕೊಂದು, ಇಲ್ಲಿ ನಾನು ಬೆಳಗ್ಗೆಯಲ್ಲಿ ಇವತ್ತು ವರ್ಷಕ್ಕೊಂದು ಸಚಿವ ಸಂಪುಟದ ಸಭೆ ಎರಡೂ ಸೇರಿದಂಗೆ Karwar, Udupi, Mangaluru ಸೇರಿದಂಗೆ ಇಲ್ಲಿ ಒಂದು ಇಲ್ಲ ಅಧಿಕಾರಿಗಳು, ಮಂತ್ರಿಗಳು ಎಲ್ಲ ಸೇರಿ ಇಲ್ಲಿ ಸಭೆ ಮಾಡಿದ್ರೆ ಸ್ವಲ್ಪ ಅದಕ್ಕೆ ಶಕ್ತಿ ಬರುತ್ತೆ, ಒಂದಷ್ಟು ಅನುಕೂಲ ಆಗುತ್ತೆ. ಇದು ಈ ರಾಜ್ಯಕ್ಕೆ ಬಹಳ ಕನ್ನಡಿಗರಿಗೆ ಉದ್ಯೋಗ ಅದಂತೂ ಇಲ್ಲವೇ ಇಲ್ಲ. ಇವತ್ತು ನಿಮ್ಗೆ ಹೇಳೋದಾದರೆ
ಸರ್, 26ಕ್ಕೆ ಅದು ಯಾವ ಉದ್ದೇಶ ಇಟ್ಕೊಂಡು ಸರ್? ಏನು 26?
26 ಸಮಗ್ರ ಕನ್ನಡಿಗರ ಬೇಡಿಕೆಗಳು, ಮಹದಾಯಿ, ಕಳಸಾ ಬಂಡೂರಿ, ಸರಿ ಈ ಕಡೆ ಮೇಕೆದಾಟ್, ಕನ್ನಡಿಗರಿಗೆ ಉದ್ಯೋಗ ಮತ್ತು ಗ್ರೇಟರ್ ಬ್ಯಾಂಗ್ಳೂರ್, ಬೆಂಗಳೂರನ್ನು 4-5 ಭಾಗ ಮಾಡೋಕ್ಕೆ ಹೋಗಬೇಡಿ, ಒಂದೇ ಬೇಗ ಭಾಗ ಇಡಬೇಕು ಅಂತೇಳಿ ಈ ಥರ ಸಮಗ್ರ ಬೇಡಿಕೆಗಳಿಟ್ಟು 26 ಇಡೀ ರಾಜ್ಯಾದ್ಯಂತ ಈಡ್ಗಾಯ್ ಹೊಡೆಯುವ ಚಳವಳಿ. ಎಲ್ಲ ಬೇಡಿಕೆಗಳನ್ನು ತಗೊಂಡು ಇಡೀ ರಾಜ್ಯದ್ದು ಒಂದು ಬಂದ್ ಮಾಡಿದವು, ಕರ್ನಾಟಕ ಬಂದು ಅದರಿಂದನೂ ಭಾಳ ಬಂದ್ ಮಾಡಿದ್ದೀವಿ. ಈಗ ಇದು 26ನೇ ತಾರೀಕು ಇದೊಂದು ವಿನೂತನವಾಗಿ ವಿಶೇಷವಾಗಿ 2 ಕೋಟಿ ಎಲ್ಲಿ ಅಂದ್ರಲ್ಲಿ, ಅದಕ್ಕೇನು ಮಡಿ ಗಿಡಿ ಏನಿಲ್ಲ, ಎಲ್ಲಿ ಅಂದ್ರಲ್ಲಿ ಮಸೀದಿಲಿ ಬೇಕಾದ್ರೆ ಹೊಡಿಬೋದು, ದೇವಸ್ಥಾನದಲ್ಲಿ ಬೇಕಾದ್ರೆ ಹೊಡಿಬೋದು, ಹೋಟ್ಲ್ ಮುಂದೆ ಬೇಕು, ಎಲ್ಲಿ ಅಂದ್ರೆ ಇಲ್ಲಿ ಸಿಕ್ಕದ ಕಡೆ ಹೊಡಿಬೇಕು. ಅದು 2 ಕೋಟಿ ಈಡ್ಗಾಯಿ ಹೊಡೆದ್ರೆ ಅವ್ರಿಗೇನು ಇದೊಂದು ವಿನೂತನ ಚಳವಳಿ. ನಮ್ಮ ರಾಜ್ಯದಲ್ಲಿ ಕನಿಷ್ಠ 2 ಕೋಟಿ ಜನ ಇದ್ರ ಬಗ್ಗೆ ಭಾಗವಹಿಸ್ತಿದ್ರು ಅನ್ನೋ ಒಂದು ಶಕ್ತಿ ಬರುತ್ತೆ. ಆದ್ದರಿಂದ ಇದು ಈ ಥರ ಗಂಭೀರವಾದ ಚಳವಳಿ 26ನೇ ತಾರೀಕು ಆರಂಭ ಮಾಡ್ತೇವೆ.
ತೆಂಗಿನಕಾಯಿ ದರ ಏರಿದೆಯಲ್ಲ, 50 ರೂಪಾಯಿ
ಇಲ್ಲಿ 50 ರೂಪಾಯಿ ಸರ್, ಅಲ್ಲಿ ಕಮ್ಮಿ, ಇಲ್ಲಿ 50 ರೂಪಾಯಿ ಈಡುಗಾಯಿ.
ಯಾವುದು
ತೆಂಗಿನಕಾಯಿ ದರ.
2 ಕೋಟಿ ಜನ ಡೌಟ್, 50 ರೂಪಾಯಿ.
50 ರೂಪಾಯಿ, 50 ರೂಪಾಯಿ ಒಂದು ತಗೊಂಡು ಹೊಡೆದೆ ಎಂದು ಆಕಾಶ ಬಿದ್ದೋಗಲ್ಲ. ಎಲ್ಲಕ್ಕೂ ನಾವು ಕೂತ್ಕೊಂಡ್ರೆ ಅದು 50 ರೂಪಾಯಿ ಆಗೋಯ್ತು, ಇಲ್ಲಿ ಊಟದಲ್ಲಿ ಅಕ್ಕಿ ಅವೆಲ್ಲ ನಾವು ಕನ್ನಡ ಅಂದಮೇಲೆ ರೆಡಿ ಇರಬೇಕು, ಎಲ್ಲಕ್ಕೂ ತಯಾರಿರ್ಬೇಕು. ಈಗ ಬಂದಂಥದ್ದು ಅಯ್ಯಯ್ಯೋ ನಾವು ನೈತಿಕ ಬೆಂಬಲ, ನೈತಿಕ ಬೆಂಬಲ ಅಂತ.
ಸರ್, ನೀವು ಬೆಂಗಳೂರಲ್ಲಿ ಬೆಂಗಳೂರು ಎಂತ ಮಟ್ಟದ ನಾಯಕರು ನೀವು. ಆದ್ರೆ ನೀವು ಗಮನಿಸಿರ್ಬೋದು, ಕರಾವಳಿ.
ಈಡುಗಾಯಿ ಒಡೆಯೋದಕ್ಕೂ ಕನ್ನಡ ಚಳವಳಿ ಅಥವಾ ಇದಕ್ಕೂ ಏನು ಸಂಬಂಧ?
ಏನಂದ್ರೆ
ನೀವು ಈಡುಗಾಯಿ ಒಡೆಯೋದಕ್ಕೂ ಕನ್ನಡ ಏನು ಪರ ಹೋರಾಟಕ್ಕೂ ಏನು ಸಂಬಂಧ ಇದೆ ಅಂತ?
ಓ, ಈಡುಗಾಯಿ ಅನ್ನೋದು ಅದು ಎಲ್ಲಕ್ಕೂ ಬೇಕಾದಂಥದ್ದು. ಊಟಕ್ಕೆ, ತಿಂಡಿಗೆ, ಎಲ್ಲಕ್ಕೂ. ಅಂಥದ್ದನ್ನು ಕನ್ನಡ ಅಂಥೇಳಿ ಒಡೆದಾಗ ಅದಕ್ಕೆ ಒಂದು ಶಕ್ತಿ ಬರುತ್ತೆ. ಇದೊಂದು ವಿನೂತನವಾದಂಥ ಚಳುವಳಿ. ನಾವು ಎಲ್ಲಕ್ಕೂ ಮಾತಾಡ್ಬೋದು, ಅದಾದರೇನು ಇದಾದರೇನು ಅಂತ. ಇದೊಂದು ವಿನೂತನವಾದಂಥ ಚಳುವಳಿ ಇದು. ಎರಡು, ಆಮೇಲೆ ಜನಕ್ಕೆ ಒಂದು ಕಾಯಿ ಒಡೆಯೋಣ. ಯಾತಕ್ಕೆ ಒಡೆಯೋಣ? ನಮ್ಮ ನಾಡಿಗಾಗಿ. ಯಾರಿಗಾಗಿ ಒಡೆಯೋಣ? ಕನ್ನಡಕ್ಕಾಗಿ. ಯಾವುದಕ್ಕಾಗಿ ಒಡೆಯೋಣ? ಕರ್ನಾಟಕ. ಇದು ಆ ಭಾವನೆ ಬರುತ್ತಲ್ಲ, ಆ ಭಾವನೆಗಾಗಿ ಈಡಿಗಾಯಿ ಹೊಡಿತಕ್ಕಂಥದ್ದು ಅದ್ಭುತ ಮತ್ತು ಗೌರವ.